ಹಾಯ್ ಸ್ನೇಹಿತರೆ, mobile tech in Kannada YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಒಂದು ಹೊಚ್ಚ ಹೊಸ ಅಪ್ಡೇಟೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ಆ ಅಪ್ಡೇಟ್ ಯಾವುದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲ ಈ ವಿಡಿಯೋಗೆಲ್ಲರೂ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಒಂದು ಅಪ್ಡೇಟ್ ಯಾವುದಪ್ಪ ಅಂತ ಅನ್ನೋದಾದರೆ ವಾಟ್ಸಪ್ ಅಪ್ಡೇಟ್ ಬಗ್ಗೆ ನಾನು ತಿಳಿಸ್ಕೊಡೋದಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ತಿಳಿಸ್ಕೊಡೋದಕ್ಕಿಂತ ಮುಂಚೆ ಆ ವಾಟ್ಸಪ್ನ ಓಪನ್ ಮಾಡೋಣ ಬನ್ನಿ. ಹಾಗಾದರೆ
Adapt. Device. Adapt. Unlink. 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 WhatsApp has one hundred seventy-seven notifications.
ಸ್ನೇಹಿತರೆ, ಆ ಅಪ್ಡೇಟ್ ಏನಂತ ಹೇಳ್ಬಿಡ್ತೀನಿ. ಈಗಾಗಲೇ ನೀವು ಕೇಳಿದಿರಲ್ಲ, WhatsApp at has one hundred seventy seven notification ಅಂತ ಹೇಳಿದೆ. ಇದು ಈ ಥರ ನಮಗೆ ಹೇಳಬಾರ್ದು ಅಂತ ಅನ್ನೋದಾದರೆ ಒಂದು ಸೆಟ್ಟಿಂಗ್ ಇದೆ ಸ್ನೇಹಿತರೆ. ವಾಟ್ಸಪ್ ಅವರು ಇತ್ತೀಚೆಗೆ ಒಂದು ಸೆಟ್ಟಿಂಗ್ಸನ್ನು ಲಾಂಚ್ ಮಾಡಿದ್ದಾರೆ. ಆ ಒಂದು ಸೆಟ್ಟಿಂಗ್ಸನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಟಾಕ್ ಬ್ಯಾಕು ನಮಗೆ ವಾಟ್ಸಪ್ಪು ಪ್ರತಿ ಬಾರಿ ವಾಟ್ಸಪ್ನ ಓಪನ್ ಮಾಡಿದಾಗ WhatsApp at has one hundred seventy seven notification ಈಗ ಹೇಳ್ತಲ್ಲ, WhatsApp at forty five notification ಈ ಥರ ಹೇಳ್ತಾ ಹೋಗುತ್ತೆ ಸ್ನೇಹಿತರೆ. ನಮಗೆ ಈ ಥರ ಹೇಳಿ ಕೆಲವೊಬ್ಬರಿಗೆ ಈ ಥರ ಹೇಳೋದು ಇಷ್ಟ ಆಗ್ತಿರಲ್ಲ. ಅದಕ್ಕೆ ಈ ಈ ಒಂದು ಆಪ್ಷನ್ನ ಯಾವ ಥರ ಆಫ್ ಮಾಡ್ಬೋದು ಆಫ್ ಮಾಡಿ ಆಫ್ ಮಾಡೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗ ನಾನು ವಾಟ್ಸಪ್ನ ಓಪನ್ ಮಾಡ್ತಾಯಿದ್ದೀನಿ.
WhatsApp. Camera. More options.
ಹಾಂ, ವಾಟ್ಸಪ್ನ ಓಪನ್ ಮಾಡಿದ ನಂತರ ಇಲ್ಲಿ ಮೋರ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತಾ.
Button. Pop-up window. New link. Stop. Read all. Settings. Settings.
More options, settings.
Settings. Heading.
Okay, settings
Search. U. Tech News Mobile. Q R button to switch. Account. Privacy. Avatar. Create. Edit.
ಈ ಫೀಚರಲ್ಲ.
Profile photo. Lists. Manage. Chats. Theme. Notifications. Message. Group and call tones.
Okay, ಇದೇ ಇದರಲ್ಲೇ ಇದೆ ಸ್ನೇಹಿತರೆ.
Button.
ಒಂದು ಒಂದು ಹೊಸ ಫೀಚರ್ ಆ್ಯಡ್ ಆಗಿದೆ.
Notifications. Notif. More op. Conversation tones. Reminders. Get occasional reminders of messages. Notification tone.
ಹುಡುಕ್ತಾ ಹೋಗೋಣ ಈಗ.
Button. Vibrate. Default. Pop-up notification. Not available. Dimmed. Button.
ವಾಟ್ಸಪ್ಗೆ ಬಂದ ನಂತರ ನೀವು ನೋಟಿಫಿಕೇಷನ್ ಗ್ರೂಪ್ ಟೋನ್ ಅಂತ ನೀವು ಅಲ್ಲಿ ಒಂದು ಆಪ್ಷನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ.
Light. White. Button. Use high priority notifications. Show preview.
Use high priority ಇದಲ್ಲ,
Reaction notification.
Show notifications for react groups. Notification tone. Default. Vibrate. Default. Light. White. Use high priority notification. React. Calls. Ringtone. Vibrate. Default. Status. Reactions. Show notifications when you get likes on the stat. Home. On. Clear. Home screen notifications. Heading.
ನೋಡಿ ಸ್ನೇಹಿತರೆ, ಇದು ಒಂದು ನಮ್ಮ ನಮಗೆ ಬೇಕಾಗಿರುವಂಥ ಆಪ್ಷನು ಹೋಮ್ ಸ್ಕ್ರೀನ್ ನೋಟಿಫಿಕೇಷನ್. ನಿಮ್ಮ ವಾಟ್ಸಪ್ಪಲ್ಲಿ ಈ ಥರ ಏನಾದರೂ ಹೇಳ್ಬಾರ್ದು ಅಂತ ಅನ್ನೋದಾದರೆ ಇದನ್ನು ನೀವು
On. Expand menu. On. Clear count. Your home screen batch clears completely after every time you open the app. Switch. Window notifications.
ನೋಡಿ ಸ್ನೇಹಿತರೆ, ಇದನ್ನು ನೀವು ಆಫ್ ಮಾಡಿಕೊಂಡ್ರೆ ನಿಮ್ಮ ಟಾಕ್ ಬ್ಯಾಕ್ ಅನ್ನೋದು WhatsApp and forty five notification ಈ ಥರ ಹೇಳೋದಿಲ್ಲ ಸ್ನೇಹಿತರೆ. ಇದನ್ನು ನೀವೇನಾದರೂ ಆಫ್ ಮಾಡಿಕೊಂಡ್ರೆ. ಇದಿಷ್ಟಾಗಿತ್ತು ಇಂದಿನ ವಾಟ್ಸಪ್ ಅಪ್ಡೇಟ್ ಸ್ನೇಹಿತರೆ. ಇದೊಂದೇ ವಾ ಇದೊಂದೇ ಫೀಚರು ಅನ್ನೋದು ಅಪ್ಡೇಟ್ ಆಗಿತ್ತು. ಓಕೆ, ನಾನು ಮುಂದಿನ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಭೇಟಿ ಆಗ್ತೀನಿ.
Ex- stop recording. zero four zero five. Stop re-